ಮೊರಾರ್ಜಿ ವಸತಿ ಶಾಲೆಯಲ್ಲಿ ಅಮಾನವೀಯ ಘಟನೆ. ಪ್ರಾಂಶುಪಾಲಿ ಭಾರತಿ, ವಾರ್ಡನ್, ಡಿ ಗ್ರೂಪ್ ನೌಕರ ಸೇರಿ ನಾಲ್ವರು ಅಮಾನತು. Zee Kannada News ವರದಿ ಬೆನ್ನಲ್ಲೇ ಅಧಿಕಾರಿಗಳು ಅಲರ್ಟ್. ಮೈಸೂರು ಏರ್ಪೋರ್ಟ್ಗೆ ಟಿಪ್ಪು ಹೆಸರಿಡುವ ವಿವಾದ. ಪ್ರಸಾದ್ ಅಬ್ಬಯ್ಯ ಅವರೇ ನಿಮ್ಮ ಮನೆಗೆ ಟಿಪ್ಪು ಹೆಸರು ಇಟ್ಕೊಳ್ಳಿ, ಮೈಸೂರಿಗೆ ಒಡೆಯರ ಹೆಸರು ಇಡಿ ಎಂದು ಸಿಟಿ ರವಿ ಹೇಳಿಕೆ. ವಂಟಮುರಿಯಲ್ಲಿ ಮಹಿಳೆ ವಿವಸ್ತ್ರಗೊಳಿಸಿ ಹಲ್ಲೆ ಕೇಸ್, ಆರೋಪಿಗಳಿಗೆ ಶಿಕ್ಷೆ ಕೊಡಿಸುವ ಜವಾಬ್ದಾರಿ ಸರ್ಕಾರದ್ದು. ಹುಬ್ಬಳ್ಳಿಯಲ್ಲಿ CMSiddaramaiah ಹೇಳಿಕೆ. ಅಪ್ರಾಪ್ತ ಬಾಲಕನಿಗೆ ಬೈಕ್ ಕೊಟ್ಟ ತಂದೆಗೆ ಭಾರೀ ದಂಡ. ತಂದೆಗೆ ಹತ್ತು ಸಾವಿರದ ಐನೂರು ರೂಪಾಯಿ, ಬಾಲಕನಿಗೆ ಒಂಬತ್ತು ಸಾವಿರ ರೂಪಾಯಿ ಫೈನ್. ಚಿಕ್ಕಮಗಳೂರಿನ ಎನ್ಆರ್ ಪುರ ನ್ಯಾಯಾಧೀಶರಿಂದ ಆದೇಶ. ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಹೋರಾಟ, ಫ್ಯಾನ್ಸ್ ಹೋರಾಟಕ್ಕೆ ಡಾಲಿ ಕಿಚ್ಚ ಸಪೋರ್ಟ್. ವಿಷ್ಣು ಸ್ಮಾರಕ ಆಗಲೇಬೇಕು ಎಂದು ಆಗ್ರಹ.